ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಮೂವತ್ತ್ಮೂರು. ಲೇಖಕರು ಕೈಸರ್ಜಹ. ಕಾವ್ಯ ತಂದೆ ತಾಯಿಯೊಂದಿಗೆ ತವರು ಮನೆಗೆ ಹೋದ ನಂತರ ಆರ್ಯನ್ ಮತ್ತು ಮನೆಯವರು ತಮ್ಮ ಮನೆಗೆ ತೆರಳುವರು. ತುಂಬ ಲೇಟಾಗಿದ್ದ ಕಾರಣ ಹೋಟೆಲ್ನಿಂದ ಊಟವನ್ನು ಪ್ಯಾಕ್ ಮಾಡಿಸಿಕೊಂಡು ಹೋಗುವರು. ಮನೆಗೆ ಹೋದ ಮೇಲೆ ಎಲ್ಲರೂ ಊಟಕ್ಕೆ ಕುಳಿತರೆ ಆರ್ಯನ್ ತಾನು ಸಂಜೆ ತಿಂದಿದ್ದು ಈಗ ಹಸಿವಿಲ್ಲ ಎಂದು ಹೇಳಿ ಸುಳ್ಳು ಹೇಳಿ ತನ್ನ ರೂಮಿಗೆ ಹೋಗುವನು. ರೂಮಿಗೆ ಬಂದವನಿಗೆ ಎಲ್ಲ ಖಾಲಿ ಖಾಲಿ ಎನ್ನಿಸುವುದು. ಹಾಗೆಯೇ ಸೋಫಾದ ಮೇಲೆ ಕೂರುವನು. ಮತ್ತೆ ಅಲ್ಲಿಂದ ಎದ್ದು ಬೆಡ್ ಮೇಲೆ ಕೂರುವನು. ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಂಕಟ ಆಗುವುದು. ಬೆಡ್ ಮೇಲೆ ಮಲಗಿದವನು ಕಾವ್ಯ ಮಲಗುತ್ತಿದ್ದ ಜಾಗವನ್ನು ತನ್ನ ಕೈಯಿಂದ ಸವರುವನು. ಆಕೆಯ ನಗುಮುಖ ಅವನ ಕಣ್ಣ ಮುಂದೆ ಬರುವುದು. ಕಾಲ್ ಮಾಡಲೇ ಎಂದು ಯೋಚಿಸಿ ಫೋನ್ ತೆಗೆದುಕೊಂಡು ಕಾಲ್ ಮಾಡದೆ ಟೇಕ್ ಕೇರ್ ಗುಡ್ ನೈಟ್ ಎಂದು ಮೆಸೇಜ್ ಮಾಡಿ ಕಾಯುವನು. ಆದರೆ ಆ ಕಡೆಯಿಂದ ಯಾವುದೇ ರಿಪ್ಲೈ ಬರುವುದಿಲ್ಲ. ತುಂಬ ಹೊತ್ತು ಕಾದವನು ಅಲ್ಲಿಯೇ ಮಲಗಿಬಿಡುವನು. ಕಾವ್ಯಾಳನ್ನು ಮನೆಗೆ ಕರೆದುಕೊಂಡು ಬಂದ ಸಂಗೀತ ತಾವೇ ಆಕೆಗೆ ಊಟವನ್ನು ಬಡಿಸಿ ಔಷಧಿಯನ್ನು ನೀಡುವರು. ಹೇಳದೆ ಹೇಳಿದೆ ಹೋಗಬೇಡ ಅಂತ, ಎಲ್ಲೂ ಕೇ ಎಲ್ಲಿ ಕೇಳುತ್ತೀಯ ನೀನು ಎನ್ನುವರು. ಸಾರಿ ಅಮ್ಮ ಎಂದು ಅವರ ಮಡಿಲಿನಲ್ಲಿ ಮಲಗುವಳು. ಮಲಗಿದವಳಿಗೆ ಆರ್ಯನ್ ಕೆಲಸದ ವಿಷಯವೇ ತಲೆಯಲ್ಲಿರುವುದು. ಏನು ಮಾಡಬೇಕೆಂದು ಯೋಚಿಸಿದವಳಿಗೆ ಏನೂ ಗೊತ್ತಾಗುವುದಿಲ್ಲ. ಔಷಧಿಯ ಪ್ರಭಾವದಿಂದ ಅಲ್ಲಿಯೇ ನಿದಿರೆಗೆ ಜಾರುವಳು. ಅವಳನ್ನು ಸರಿಯಾಗಿ ಮಲಗಿಸಿದ ಸಂಗೀತ ತಾವು ಅವಳ ಪಕ್ಕವೇ ಮಲಗುವರು. ಮನೋಹರ್ರವರು ಕಾವ್ಯಾಳ ರೂಮಿನ ಪಕ್ಕ ಇದ್ದ ಚಾಂದಿನಿಯ ರೂಮಿನಲ್ಲಿ ಮಲಗುವರು. ಅಶ್ವಿನಿ ಕಾವ್ಯ ಇಲ್ಲ ಎಂದು ಖುಷಿಯಾಗಿದ್ದು ಊಟ ಮುಗಿದ ನಂತರ ತನ್ನ ರೂಮಿಗೆ ಬಂದವಳು ಚಿರಂತ್ಗೆ ಕಾಲ್ ಮಾಡುವಳು. ಬೆಳಗ್ಗೆಯಿಂದ ಚಿರಂತ್ ಅವಳ ಕಾಲನ್ನು ರಿಸೀವ್ ಮಾಡಿರುವುದಿಲ್ಲ, ಈಗಲೂ ಮಾಡುವುದಿಲ್ಲ. ಏನು ಮಾಡಲಿ ಎಂದು ಯೋಚಿಸಿದವಳು ಮನೆಗೆ ಬಾ ಎಂದು ಮೆಸೇಜ್ ಮಾಡುವಳು. ಆಕೆಯ ಮೆಸೇಜ್ ನೋಡಿದವನು ಇದೇನಿದು ಈಗ ಕರೆಯುತ್ತಿದ್ದಾಳೆ, ಅವಳ ಅತ್ತಿಗೆ ಏನಾದರೂ ಮನೆಯಲ್ಲಿ ಎಲ್ಲ ಹೇಳಿ ಆಯ್ತಾ ಎಂದು ಯೋಚಿಸಿದವನು ಅವಳಿಗೆ ಕಾಲ್ ಮಾಡುವನು. ಯಾಕೆ ಬೆಳಗ್ಗೆಯಿಂದ ಕಾಲ್ ರಿಸೀವ್ ಮಾಡಲಿಲ್ಲ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಎಂದಾಗ ಮುಖವನ್ನು ಗಂಟಿಕ್ಕಿಕೊಂಡವನು ಈಗ ಯಾಕೆ ಮನೆಗೆ ಕರೆದದ್ದು ಎಂದು ಕೇಳುವನು.
ನಿನ್ನನ್ನು ನೋಡಬೇಕು ಅನ್ನಿಸ್ತು ಅದಕ್ಕೆ ಎಂದಾಗ ನಿಮ್ಮ ಅತ್ತಿಗೆ ಮನೆಯಲ್ಲಿ ಏನೂ ಹೇಳಿಲ್ಲ ತಾನೆ ಎಂದು ಕೇಳುವನು. ಅವರೇನೂ ಹೇಳಿಲ್ಲ, ಅವರಿಗೆ ಹುಷಾರಿಲ್ಲ ಎಂದು ಅವರ ಅಮ್ಮನ ಮನೆಗೆ ಹೋಗಿದ್ದಾರೆ, ಎಲ್ಲರೂ ಮಲಗಿದ್ದಾರೆ, ಅದಕ್ಕೆ ಬರೋಕೆ ಹೇಳಿದ್ದು ಎಂದಾಗ ಅವನಿಗೆ ಒಂದು ರೀತಿಯ ಖುಷಿ ಎನಿಸುವುದು. ಸರಿ ಬರ್ತೀನಿ, ಎಲ್ಲಿ ಬರಬೇಕು ಎಂದು ಕೇಳಿದಾಗ ಟೆರೆಸ್ ಮೇಲೆ ಇರುತ್ತೀನಿ, ಅಲ್ಲಿಗೆ ಬಾ, ನಿಧಾನ, ಯಾರಿಗೂ ಕಾಣಿಸಿಕೊಳ್ಳಬೇಡ ಎಂದು ಹೇಳಿ ಎಲ್ಲರೂ ಮನೆಯಲ್ಲಿ ಮಲಗಿದ್ದಾರಾ ಎಂದು ನೋಡಿಕೊಂಡವಳು ಹೊದಿಕೆ ಹಾಕಿಕೊಂಡು ಟೆರೆಸ್ ಮೇಲೆ ಹೋಗುವಳು. ರಾತ್ರಿಯ ಹನ್ನೆರಡು ಗಂಟೆಯಾಗಿರುವುದು. ಆಗ ನಿಧಾನವಾಗಿ ಅವನ ಮುಖವನ್ನು ಮುಚ್ಚಿಕೊಂಡು ಅಲ್ಲಿಗೆ ಬರುವನು. ಅಲ್ಲಿಗೆ ಬಂದವನು ಅವಳ ಪಕ್ಕ ಕುಳಿತು ಈಗ ಯಾಕೆ ಬರೋಕೆ ಹೇಳಿದ್ದು ಎಂದು ಸಿಟ್ಟಿನಲ್ಲಿ ಕೇಳಿದಾಗ I am sorry, ನನಗೆ ಏನು ಗೊತ್ತಿತ್ತು ಅವರು ಅಲ್ಲಿಗೆ ಬರ್ತಾರೆ ಅಂತ, ಪ್ಲೀಸ್ ಎಂದು ಕೆನ್ನೆಗೆ ಮುತ್ತನ್ನು ನೀಡಿದಾಗ ಏನೂ ಬೇಕಾಗಿಲ್ಲ ಎಂದು ಸುಮ್ಮನೆ ಕೂರಲು ಅವನ ಭುಜದ ಮೇಲೆ ಮಲಗಿದವಳು ಚಿರಂತ್, ನೀವು ನಿಮ್ಮ ಮನೆಯಲ್ಲಿ ನಮ್ಮ ಮದುವೆ ವಿಷಯ ಯಾವಾಗ ಮಾತನಾಡುತ್ತೀರಾ ಎಂದು ಕೇಳುವಳು. ಇವನಿಗೆ ಈ ವಿಷಯ ಶಾಕ್ ಎನ್ನಿಸುವುದು. ಅಲ್ಲ, ನಾನು ಇವಳನ್ನು ಮದುವೆ ಆಗುವುದಾ? ನೋಡೋಕೆ ಒಳ್ಳೆ ರಸಗುಲ್ಲ ಥರ ಗುಂಡಾಗಿ ಇದ್ದಾಳೆ, ಅದಕ್ಕೆ ತಿನ್ನೋಣ ಅಂತ ಅಂದುಕೊಂಡರೆ ಇವಳು ಮದುವೆ ಅಂತಿದ್ದಾಳಲ್ಲ ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡವನು ಅಣ್ಣನ ಮದುವೆ ಆಗಲಿ ಚಿನ್ನು, ಆಮೇಲೆ ಹೇಳುತ್ತೇನೆ. ಅಷ್ಟರಲ್ಲಿ ಅಶ್ವಿನಿಯು ನನಗೂ ಈಗ ಓದೋಕೆ ಇಷ್ಟ ಇಲ್ಲ ಚಿರಂತ್, ಅದಕ್ಕೆ ನಿಮ್ಮನ್ನು ಮದುವೆಯಾಗಿ ಆರಾಮಾಗಿ ಇದ್ದು ಬಿಡೋಣ ಅಂತ ಹೇಳುವಳು. ಮದುವೆ ಆಮೇಲೆ ಆಗೋಣ, ಈಗ ನಿನಗಾಗಿ ಇಲ್ಲಿಯ ತನಕ ಬಂದಿದ್ದೀನಿ, ನನಗೆ ನೀನು ಏನೂ ಕೊಡಲ್ವಾ ಎಂದು ಕೇಳಿದಾಗ ನಾಚಿಕೊಂಡು ಅವನ ಭುಜಕ್ಕೆ ಗುದ್ದುವಳು. ಕಾವ್ಯ ಹೇಳಿದ ಮಾತುಗಳನ್ನು ಒಂದು ಕಿವಿಯಲ್ಲಿ ಕೇಳಿಸಿಕೊಂಡು ಮತ್ತೊಂದು ಕಿವಿಯಲ್ಲಿ ಬಿಟ್ಟಿರುವಳು. ಅಶ್ವಿನಿಗೆ ಚಿರಂತ್ ಮೇಲೆ ನಿಜವಾದ ಪ್ರೀತಿ ಮೂಡಿರುತ್ತದೆ. ಆದರೆ ಚಿರಂತ್ಗೆ ಮಾತ್ರ ಬೇರೆಯೇ ಕಥೆಯೊಂದು ಇರುತ್ತೆ. ಆಕೆಯನ್ನು ಅನುಭವಿಸಬೇಕು ಎನ್ನುವುದಷ್ಟೇ ಅವನ ಉದ್ದೇಶವಾಗಿರುತ್ತದೆ. ಅವನು ಹೇಳಿದ್ದು ನಿನಗಾಗಿ ನಾನು ಇಲ್ಲಿಯ ತನಕ ಬಂದಿದ್ದೀನಿ ಎನ್ನುವ ಮಾತುಗಳು ಆತ ತನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ, ಅದಕ್ಕಾಗಿ ಈ ರಾತ್ರಿಯಲ್ಲಿ ಬಂದಿರೋದು ಎಂದು ತನ್ನ ಹೊದಿಕೆಯನ್ನು ಅವನಿಗೂ ಹಾಕಿ ಅವನ ತುಟಿಗೆ ತಾನೇ ಮುತ್ತನ್ನು ನೀಡುವಳು. ಅದಕ್ಕಾಗಿಯೇ ಕಾದಿದ್ದವನು ಅವಳನ್ನು ಅಂಗಾತ ಮಲಗಿಸಿ ಆಕೆಯ ಮುಖವನ್ನು ತುಟಿಯನ್ನು ಆಕ್ರಮಿಸುತ್ತಾನೆ.
ಅವಳ ಹೊಟ್ಟೆಗೆ ಕೈ ಹಾಕಿದವಳನ್ನು ಅವಳನ್ನು ಅಪ್ಪಿ ಇನ್ನೇನು ಎದೆಯ ಹತ್ತಿರ ಹೋಗಬೇಕು ಎಂದುಕೊಂಡಾಗ, ಬೇಡ ಚಿರಂತ್ ಸಾಕು, ಈಗ ನೀವು ಹೋಗಿ, ತುಂಬ ರಾತ್ರಿಯಾಗಿದೆ. ಏನೂ ಆಗಲ್ಲ ನನ್ನ ರಸಗುಲ್ಲ ಎಂದು ಅವಳ ತುಟಿಯನ್ನು ಮತ್ತೆ ಆಕ್ರಮಿಸಿದವನು ಈ ಬಾರಿ ಕಚ್ಚಿದಾಗ ಚಿರಂತ್ ನಿಧಾನ, ಇದೆಲ್ಲ ತಪ್ಪು ಚಿರಂತ್, ಈಗಲೇ ಬೇಡ, ಏನಿದ್ದರೂ ಮದುವೆ ಆದ ಮೇಲೆ ಎಂದು ಹೇಳಿದಾಗ ಕೋಪಗೊಂಡವನಂತೆ ನಟಿಸುವನು. ನಂತರ ಅಲ್ಲಿಂದ ಎದ್ದು ಇನ್ನೇನು ಹೋಗಬೇಕು ಎಂದುಕೊಂಡಾಗ ಅಶ್ವಿನಿ ಎದ್ದವಳು ಬೇಜಾರಾಯ್ತಾ ಚಿರಂತ್ ಎಂದು ಕೇಳುವಳು. ಮತ್ತೆ ಬೇಜಾರಾಗಲ್ಲವಾ, ನೀನು ಬರೀ ನನ್ನ ತಡೆಯುತ್ತೀಯ ಎಂದಾಗ, ಮದುವೆ ಆದ ಮೇಲೆ ನಾನು ನಿಮ್ಮವಳೇ ತಾನೇ, ಆಗ ನೀವು ಏನಾದರೂ ಏನು ಬೇಕಾದರೂ ಮಾಡಬಹುದು ಎಂದು ಹೇಳಿದಾಗ, ಮದುವೆ ಆಗುವ ತನಕ ನಿನ್ನನ್ನು ಬಿಟ್ಟು ಇರೋದು ಕಷ್ಟ ಕಣೆ, ಅರ್ಥ ಮಾಡಿಕೋ, ಏನೂ ಆಗಲ್ಲ, ಇದೆಲ್ಲ ಈಗ ಕಾಮನ್ ಚಿನ್ನು, ನೀನು ನೋಡಿದರೆ ಮದುವೆ ತನಕ ಅಂತಿದ್ದೀಯ ಎಂದು ಎಮೋಷನಲ್ ನಾಟಕ ಆಡಿದಾಗ ಸ್ವಲ್ಪ ಹೊತ್ತು ಯೋಚಿಸಿದವಳು, ಸರಿ ಈಗ ಇಲ್ಲಿ ಬೇಡ, ನಾಳೆ ಎಲ್ಲಾದರೂ ಹೋಗೋಣ ಎಂದು ಹೇಳುವಳು. ಅದೇ ಜಾಗಕ್ಕೆ ಹೋಗೋಣವಾ ಎಂದು ಕೇಳುವನು ಚಿರಂತ್. ಆ ಜಾಗ ಬೇಡ, ಎಲ್ಲಾದರೂ ಸೇಫ್ ಜಾಗ ಎಂದಾಗ, ಹಾಗಿದ್ದರೆ ಬೆಳಗ್ಗೆ ಬೇಗ ಹೊರಟು ಬಾ, ಬೆಂಗಳೂರಿನಲ್ಲಿ ಒಂದು ರೂಮ್ ಬುಕ್ ಮಾಡುತ್ತೇನೆ, ಸಂಜೆ ತನಕ ಇದ್ದು ಆರಾಮಾಗಿ ಬರೋಣ ಎಂದು ಹೇಳಿದಾಗ, ಸರಿ ಈಗ ನೀವು ಹೋಗಿ ಎಂದು ಒಂದು ಮುತ್ತನ್ನು ನೀಡಿದವಳು ಅವನನ್ನು ಕಳುಹಿಸಿ ನಿಧಾನಕ್ಕೆ ಬಾಗಿಲು ಹಾಕಿಕೊಂಡು ಒಳಬರುವಳು. ಬಂದವಳಿಗೆ ನಿದ್ದೆಯೇ ಬರುವುದಿಲ್ಲ. ಅವನ ಸುಳ್ಳು ಪ್ರೀತಿಯನ್ನು ನಿಜ ಎಂದು ನಂಬಿ ನಾಚಿಕೊಂಡು ಕನಸು ಕಾಣುತ್ತಾ ಮಲಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.